ಕಲ್ಯಾಣ ವೃಷ್ಟಿಸ್ತವ. ಕಲ್ಯಾಣ ವೃಷ್ಟಿಭಿರಿವಾಮೃತಪೂರಿತಾಭಿ ಲಕ್ಷ್ಮೀ ಸ್ವಯಂ ವರ್ಣಮಂಗಲದೀಪಿಕಾಭಿ ಸೇವಾಭಿರಂಬ ತವ ಪಾದ ಸರೋಜ ಮೂಲೆ ನಾಕಾರಿಕಿಂ ಮನಸಿ ಭಾಗ್ಯವತಾಂ ಜನಾನಾಂ. ತಾಯೇ, ಭಾಗ್ಯವಂತರಾದ ನಿನ್ನ ಭಕ್ತರು ನಿನ್ನ ಪಾದ ಸೇವೆಯನ್ನು ಮಾಡುತ್ತಾರೆ. ಆ ಸೇವೆಯೆಂದರೆ ಅಮೃತವನ್ನು ಸುರಿಸುವ ಮಂಗಳದ ಮಳೆ ಇದ್ದಂತೆ, ಲಕ್ಷ್ಮೀ ಸ್ವಯಂವರದಲ್ಲಿಯ ದೀಪವಿದ್ದಂತೆ. ಇಂಥ ಭಕ್ತರ ಮನಸ್ಸಿಗೆ ನೀನು ಏನನ್ನು ತಾನೇ ಕೊಡಲಿಲ್ಲ? ಅಂದರೆ ಅವರ ಮನಸ್ಸುಗಳನ್ನು ಸಂತೋಷ, ಉಲ್ಲಾಸ, ತೃಪ್ತಿಗಳಿಂದ ತುಂಬಿದ್ದೀಯೇ ಎಂದು ಅರ್ಥ. ಏತಾವದೇವ ಜನನಿ ಸ್ಪೃಹಣೀಯಮಾಸ್ತೆ ತ್ವದ್ವಂದನೇಷು ಸಲಿಲಸ್ಥಗಿತೆ ಚ ನೇತ್ರೆ ಸಾನ್ನಿಧ್ಯಮುದ್ಯದರುಣಾಯುತ ಸೋದರಸ್ಯ ತ್ವದ್ವಿಗ್ರಹಸ್ಯ ಪರಯಾ ಸುಧಯಾ ಪ್ಲುತಸ್ಯ. ತಾಯೇ, ನಾನು ಈ ಎರಡನ್ನು ಹೆಚ್ಚಾಗಿ ಇಷ್ಟಪಡುತ್ತೇನೆ. ಒಂದು, ನಿನ್ನನ್ನು ನಮಿಸುವಾಗ ನನ್ನ ಕಣ್ಣುಗಳು ನೀರಿನಿಂದ ತುಂಬಿಕೊಳ್ಳುವುದು. ಎರಡನೆಯದು, ಅಮೃತದಿಂದ ತೊಳೆದಂತಿರುವ ಸಾವಿರಾರು ಅರುಣರ ಕಾಂತಿಗೆ ಸಮಾನವಾದ ನಿನ್ನ ವಿಗ್ರಹದ ಸಾಮೀಪ್ಯ. ಈಶತ್ವ ನಾಮ ಕಲುಷಾಃ ಕತಿವಾ ನ ಸಂತಿ ಬ್ರಹ್ಮಾದಯಃ ಪ್ರತಿಭವಂ ಪ್ರಲಯಾಭಿಭೂತ. ಏಕಃ ಸ ಏವ ಜನನಿ ಸ್ಥಿರಸಿದ್ಧಿರಾಸ್ತೆ ಯಃ ಪಾದಯೋಸ್ತವ ಸಕೃತ್ ಪ್ರಣತಿಂ ಕರೋತಿ. ತಾಯೇ, ಎಷ್ಟೊಂದು ದೇವರುಗಳಿದ್ದಾರೆ, ಆದರೆ ಅವರೆಲ್ಲ ಪ್ರತಿ ಸೃಷ್ಟಿಯಲ್ಲಿಯೂ ಪ್ರಳಯಕ್ಕೆ ಒಳಗಾಗುವವರೇ, ಅಂದರೆ ನಾಶ ಹೊಂದುವವರೇ. ಈಶ್ವರ ಎಂಬ ಹೆಸರಿಗೆ ಅವರು ಕಲಂಕಪ್ರಾಯರು. ಯಾವನು ನಿನ್ನನ್ನು ಒಮ್ಮೆಯಾದರೂ ನಮಸ್ಕರಿಸುತ್ತಾನೋ ಅಂಥವನಲ್ಲಿ ಅಣಿಮಾದಿ ಸಿದ್ಧಿಗಳು ಸ್ಥಿರವಾಗಿ ನೆಲೆಸುತ್ತವೆ ಹಾಗೂ ಅವನು ಶಾಶ್ವತವಾಗಿ ಈಶ್ವರನೆನಿಸಿಕೊಳ್ಳುತ್ತಾನೆ. ಲಬ್ಧ್ವಾ ಸಕೃತ್ ತ್ರಿಪುರ ಸುಂದರಿ ತಾವಕೀನಂ ಕಾರುಣ್ಯ ಕಂದಲಿತ ಕಾಂತಿಭರಂ ಕಟಾಕ್ಷಂ ಕಂದರ್ಪಕೋಟಿ ಸುಭಗಾಯಸ್ತ್ವಯಿ ಭಕ್ತಿಭಾಜ ಸಮ್ಮೋಹಯಂತಿ ತರುಣೀರ್ಭುವನತ್ರಯೇಪಿ. ತಾಯೇ, ನಿನ್ನ ಕಾಂತಿಪೂರ್ಣವಾದ ಆ ಕಟಾಕ್ಷಗಳು ನಿನ್ನ ಭಕ್ತರ ಮೇಲೆ ಒಮ್ಮೆ ಬಿದ್ದರೂ ಸಾಕು, ಅವರು ಕೋಟಿ ಮನ್ಮಥರಿಗೆ ಸಮಾನವಾದ ಸೌಂದರ್ಯವನ್ನು ಪಡೆಯುತ್ತಾರೆ. ಮೂರು ಲೋಕಗಳ ತರುಣಿಯರನ್ನು ತಮ್ಮ ಸೌಂದರ್ಯದಿಂದ ಆಕರ್ಷಿಸಬಲ್ಲವರಾಗುತ್ತಾರೆ. ಹ್ರೀಂಕಾರಮೇವ ತವ ನಾಮ ಗೃಣಂತಿ ವೇದ ಮಾತಸ್ತ್ರಿಕೋಣ ನಿಲಯೇ ತ್ರಿಪುರೇ ತ್ರಿನೇತ್ರೇ ತ್ವತ್ಸಂಸ್ಕೃತೌ ಯಮಭಟಾಭಿಭವಂ ವಿಹಾಯ ದಿವ್ಯಂತಿ ನಂದನವನೆ ಸಹ ಲೋಕಪಾಲೈ. ತಾಯೇ, ಶ್ರೀ ಚಕ್ರವಾಸಿನಿಯೂ ತ್ರಿಪುರಿಯೂ ತ್ರಿನೇತ್ರಿಯೂ ಆದ ನಿನ್ನನ್ನು ವೇದಗಳು ಹ್ರೀಂಕಾರವಾಚ್ಯಳು, ಅಂದರೆ ಹ್ರೀಂ ಎಂಬ ಹೆಸರುಳ್ಳವಳು ಎಂದು ಹೇಳುತ್ತವೆ. ಮರಣಕಾಲದಲ್ಲಿ ನಿನ್ನನ್ನು ಸ್ಮರಿಸುತ್ತಾ ಪ್ರಾಣ ಬಿಟ್ಟ ನಿನ್ನ ಭಕ್ತರಿಗೆ ಯಮದೂತರ ಹೆದರಿಕೆ ಇರುವುದಿಲ್ಲ.
ಆ ಭಕ್ತರು ಸ್ವರ್ಗವನ್ನು ಸೇರಿ ಅಲ್ಲಿರುವ ನಂದನವನದಲ್ಲಿ ಲೋಕಪಾಲಕರೊಡನೆ ವಿಹರಿಸುತ್ತಾರೆ. ಹಂತುಃ ಪುರಾಮಧಿಗಲಂ ಪರಿಪೀಯಮಾನಃ ಕ್ರೂರಃ ಕಥಂ ನ ಭವಿತಾ ಗರಲಸ್ಯ ವೇಗಃ. ನಾಶ್ವಾಸನಾಯ ಯದಿ ಮಾತರಿದಂ ತವಾರ್ಧಂ ದೇಹಸ್ಯ ಶಶ್ವದಮೃತಾಪ್ಲುತಶೀತಲಸ್ಯ. ತಾಯಿ, ತ್ರಿಪುರಾಂತಕನಾದ ಶಿವನು ಕುಡಿದಂಥ ವಿಷ ಅವನಿಗೆ ಬಾಧೆಯನ್ನೇನೂ ಉಂಟು ಮಾಡಲಿಲ್ಲ. ಅದಕ್ಕೆ ಕಾರಣ ಅವನ ದೇಹದ ಅರ್ಧ ಭಾಗವೇ ನೀನಾಗಿದ್ದದ್ದು. ನಿನ್ನ ದೇಹದ ಅಮೃತದಿಂದ ತೋಯ್ದು ಶೀತಲವಾಗಿದೆ. ಇಂಥ ದೇಹದ ಆಸರೆ ಶಿವನಿಗಿಲ್ಲದಿದ್ದರೆ ಆ ಕ್ರೂರ ವಿಷವನ್ನು ಅವನು ಹೇಗೆ ತಾನೇ ಸಹಿಸಿಕೊಳ್ಳುತ್ತಿದ್ದ? ಸರ್ವಜ್ಞತಾಂ ಸದಸಿ ವಾಕ್ಪಟುತಾಂ ಪ್ರಸೂತೆ ದೇವಿ ತ್ವದಂಘ್ರಿ ಸರಸೀರುಹಯೋ ಪ್ರಣಾಮಃ. ಕಿಂ ಚ ಸ್ಫುರನ್ಮಕುಟಮುಜ್ಜ್ವಲ ಮಾತಪತ್ರಂ ದ್ವೇ ಚಾಮರೇ ಚ ಮಹತೀಂ ವಸುಧಾಂ ದದಾತಿ. ದೇವಿ, ನಿನ್ನ ಪಾದಗಳಿಗೆ ಮಾಡುವ ನಮಸ್ಕಾರವು ನಮಗೆ ಸರ್ವಜ್ಞತ್ವವನ್ನು, ಉತ್ತಮ ಭಾಷಣ ಸಾಮರ್ಥ್ಯವನ್ನು ತಂದುಕೊಡುತ್ತದೆ. ಅಷ್ಟೇ ಅಲ್ಲ, ಕಿರೀಟ, ಛತ್ರ, ಚಾಮರಗಳಿಂದ ಕೂಡಿದ ಚಕ್ರವರ್ತಿ ಪದವಿಯನ್ನೇ ಭಕ್ತರಿಗೆ ನೀಡುತ್ತದೆ. ಕಲ್ಪದ್ರುಮೈರಭಿಮತ ಪ್ರತಿಪಾದನೇಶು ಕಾರಣ್ಯವಾರಿಧಿಭಿರಂಬ ಭವತ್ಕಟಾಕ್ಷೈಃ ಆಲೋಕಯ ತ್ರಿಪುರ ಸುಂದರಿ ಮಾಮನಾಥಂ ತ್ವಯ್ಯೇವ ಭಕ್ತಿಭರಿತಂ ತ್ವಯಿ ಬದ್ಧತೃಷ್ಣಂ. ತಾಯಿ, ನಿನ್ನ ನೋಟವೆಂದರೆ ಕಲ್ಪವೃಕ್ಷವದಂತೆ ಬೇಡಿದ್ದನ್ನು ಕೊಡುವಂಥದ್ದು, ಕರುಣೆಯನ್ನೇ ತುಂಬಿಕೊಂಡದ್ದು. ಆ ನೋಟಗಳಿಂದ ನನ್ನನ್ನೊಮ್ಮೆ ನೋಡು. ನಾನು ಅನಾಥನು, ನಿನ್ನಲ್ಲೇ ಭಕ್ತಿಯನ್ನಿಟ್ಟವನು. ನೀನು ನನ್ನನ್ನು ಉದ್ಧರಿಸುತ್ತೀ ಎಂಬ ಆಶೆಯನ್ನು ಹೊಂದಿದವನು. ನನ್ನನ್ನು ಉದ್ಧರಿಸು. ಹಂತೇತರೇಷ್ವಪಿ ಮನಾಂಸಿ ನಿಧಾಯ ಚಾನ್ಯೇ ಭಕ್ತಿಂ ವಹಂತಿ ಕಿಲ ಪಾಮರದೈವತೇಷು. ತ್ವಾಮೇವ ದೇವಿ ಮನಸಾ ಸಮನುಸ್ಮರಾಮಿ ತ್ವಾಮೇವ ನೌಮಿ ಶರಣಂ ಜನನಿ ತ್ವಮೇವ. ತಾಯಿ, ಇನ್ನು ಕೆಲವರು ಬೇರೆ ಬೇರೆ ಸಣ್ಣ ಪುಟ್ಟ ದೇವತೆಗಳಲ್ಲಿ ಮನಸ್ಸಿಟ್ಟು ಭಕ್ತಿಯನ್ನು ತೋರಿಸುತ್ತಾರೆ. ನಾನಾದರೂ ನಿನ್ನ ಸ್ಮರಣೆಯನ್ನೇ ಮಾಡುತ್ತಾ ನಿನಗೇ ನಮಸ್ಕಾರವನ್ನು ಅರ್ಪಿಸುತ್ತೇನೆ, ನಿನ್ನನ್ನೇ ಶರಣು ಹೋಗುತ್ತೇನೆ. ಲಕ್ಷ್ಮೀಶು ಸತ್ಸ್ವಪಿ ಕಟಾಕ್ಷ ನಿರೀಕ್ಷಣಾನಾಂ ಆಲೋಕಯ ತ್ರಿಪುರ ಸುಂದರಿ ಮಾಂ ಕದಾಚಿತ್. ನೂನಂ ಮಯಾತು ಸದೃಶಃ ಕರುಣೈಕ ಪಾತ್ರಂ ಜಾತೋ ಜನಿಷ್ಯತೆ ಜನೋ ನ ಚ ಜಾಯತೆ ವಾ. ಜನನಿ, ನೀನು ಲೋಕಮಾತೆಯಾದುದರಿಂದ ನಿನ್ನ ಕರುಣಾದೃಷ್ಟಿಗೆ ಅರ್ಹರಾದ ಜನ ಎಷ್ಟೋ ಇದ್ದಾರೆ. ಆದರೆ ಎಂದಾದರೊಮ್ಮೆ ನನ್ನನ್ನೂ ನೋಡು. ಏಕೆಂದರೆ ನಿನ್ನ ದಯೆಗೆ ಅರ್ಹನಾದ ನನ್ನಂಥ ವ್ಯಕ್ತಿ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ಯಾರೂ ಇರಲಿಕ್ಕಿಲ್ಲ. ಹ್ರೀಂ ಹ್ರೀಮಿತಿ ಪ್ರತಿದಿನಂ ಜಪತಾಂ ತವಾಖ್ಯಾಂ ಕಿಂ ನಾಮ ದುರ್ಲಭಮಿಹ ತ್ರಿಪುರಾಧಿವಾಸೆ. ಮಾಲಾ ಕಿರೀಟ ಮದವಾರಣ ಮಾನನೀಯ ತಾನ್ ಸೇವತೆ ವಸುಮತಿ ಸ್ವಯಮೇವ ಲಕ್ಷ್ಮೀ.
ತಾಯಿ, ಹ್ರೀಂ ಹ್ರೀಂ ಎಂಬ ನಿನ್ನ ಶುಭ ನಾಮವನ್ನು ಯಾರು ಪ್ರತಿದಿನ ಪಠಿಸುತ್ತಾರೋ ಅವರಿಗೆ ಈ ಪ್ರಪಂಚದಲ್ಲಿ ದುರ್ಲಭವಾದದ್ದು ಯಾವುದೂ ಇಲ್ಲ. ಹಾರ ಕಿರೀಟಗಳನ್ನು ಧರಿಸಿ ಮದ್ದಾನೆಯ ಮೇಲೆ ಮೆರೆಯುವ ಲಕ್ಷ್ಮೀ ದೇವಿಯೇ ಧನಧಾನ್ಯ ಸ್ವರೂಪಳಾಗಿ ಅವರ ಬಳಿಗೆ ಬರುತ್ತಾಳೆ, ಅವರ ಸೇವೆಗೈಯುತ್ತಾಳೆ. ಸಂಪತ್ಕರಾಣಿ ಸಕಲೇಂದ್ರಿಯ ನಂದನಾನಿ ಸಾಮ್ರಾಜ್ಯದಾನ ನಿರತಾನಿ ಸರೋರುಹಾಕ್ಷಿ ತ್ವದ್ವಂದನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತರಣಿಶಂ ಕಲಯಂತು ನಾಣ್ಯಂ. ತಾಯೇ, ನಿನಗೆ ಮಾಡುವ ನಮಸ್ಕಾರವು ಭಕ್ತರಿಗೆ ಸಕಲ ಸಂಪತ್ತುಗಳನ್ನು ಕರುಣಿಸುತ್ತದೆ. ನಮಸ್ಕರಿಸಿದವರ ಸಕಲೇಂದ್ರಿಯಗಳು ಆನಂದವನ್ನು ಹೊಂದುತ್ತವೆ. ಅದು ಭಕ್ತರಿಗೆ ಸಾಮ್ರಾಜ್ಯವನ್ನು ನೀಡಬಲ್ಲುದು, ಸಕಲ ಪಾಪಗಳನ್ನು ತೊಳೆಯಬಲ್ಲುದು. ಅಂಥ ನಮಸ್ಕಾರವನ್ನು ಮಾಡುವ ಸ್ವಭಾವ ಸದಾ ನನ್ನದಾಗಿರಲಿ. ಆ ನಮಸ್ಕಾರದ ಅನುಗ್ರಹ ಸದಾ ನನ್ನ ಮೇಲಿರಲಿ. ಕಲ್ಪೋಪಸಂಹೃತಿಷು ಕಲ್ಪಿತ ತಾಂಡವಸ್ಯ ದೇವಸ್ಯ ಖಂಡಪರಶೋಃ ಪರಭೈರವಸ್ಯ ಪಾಶಾಂಕುಶೈಕ್ಷ ವಶರಾಸನ ಪುಷ್ಪಬಾಣ ಸಾ ಸಾಕ್ಷಿಣಿ ವಿಜಯತೆ ತವ ಮೂರ್ತಿರೇಖಾ. ಕಲ್ಪಾಂತ ಕಾಲದಲ್ಲಿ ಶಿವನು ಉಗ್ರ ಭೈರವ ರೂಪವನ್ನು ತಾಳಿ ತಾಂಡವ ನಾಟ್ಯವಾಡುತ್ತಾ ಪ್ರಪಂಚದ ಸಂಹಾರದಲ್ಲಿ ನಿರತನಾಗಿರುತ್ತಾನೆ. ಆ ಸಮಯದಲ್ಲಿ ವಿಶ್ವವೆಲ್ಲ ಪ್ರಳಯಕ್ಕೆ ವಶವಾದರೂ ಸಹ ನೀನು ಒಬ್ಬಳೇ ಬಿಲ್ಲು, ಬಾಣ, ಪಾಶ, ಅಂಕುಶಗಳನ್ನು ಧರಿಸಿ ಆ ಮಹಾಪ್ರಲಯಕ್ಕೆ ಸಾಕ್ಷಿಯಾಗಿರುತ್ತೀಯೇ. ಲಗ್ನಂ ಸದಾ ಭವತು ಮಾತರಿದಂ ತವಾರ್ಧಂ ತೇಜಃ ಪರಂ ಬಹುಲ ಕುಂಕುಮ ಪಂಕಶೋಣಂ ಭಾಸ್ವತ್ ಕಿರೀಟಮೃತಾಂಶುಕಲಾವತಂಸಂ ಮಧ್ಯೆ ತ್ರಿಕೋಣ ನಿಲಯಂ ಪರಮಾಮೃತಾರ್ದ್ರಂ. ತಾಯೇ, ತಲೆಯ ಮೇಲೆ ಹೊಳೆಯುವ ಕಿರೀಟವನ್ನು ಧರಿಸಿರುವೆ, ಚಂದ್ರಕಲೆಯನ್ನು ಮುಡಿದಿರುವೆ, ಶ್ರೀಚಕ್ರ ಮಧ್ಯದಲ್ಲಿ ವಾಸವಾಗಿರುವೆ, ಅಮೃತಾಭಿಷಿಕ್ತೆಯಾಗಿ ಕೇಸರ ರಸವನ್ನು ಲೇಪಿಸಿಕೊಂಡಿರುವೆ. ಇಂಥ ತೇಜ ಪುಂಜವಾದ ನಿನ್ನ ಶರೀರ ನನ್ನ ಮನಸ್ಸಿನಲ್ಲಿ ಸದಾ ನೆಲೆಸಿರಲಿ. ಹ್ರೀಂಕಾರಮೇವ ತವ ನಾಮ ತದೇವ ರೂಪಂ ತ್ವನ್ನಾಮ ದುರ್ಲಭಮಿಹ ತ್ರಿಪುರೇ ಗೃಣಂತೆ ತ್ವತ್ತೇಜಸಾ ಪರಿಣತಂ ವಿಯದಾದಿಭೂತಂ ಸೌಖ್ಯಂ ತನೋತಿ ಸರಸೀರುಹ ಸಂಭವಾದೆ. ದೇವಿ, ಹ್ರೀಂ ಎಂಬ ಅಕ್ಷರವೇ ನಿನ್ನ ಹೆಸರು ಮತ್ತು ರೂಪ. ಇಂಥ ದುರ್ಲಭವಾದ ನಿನ್ನ ನಾಮವನ್ನು ಲೋಕದಲ್ಲಿ ಜನರು ಜಪಿಸುತ್ತಾರೆ. ನಿನ್ನ ತೇಜಸ್ಸೇ ಪಂಚಭೂತವಾಗಿ ಪರಿಣಾಮ ಹೊಂದಿದೆ. ಆ ಪಂಚಭೂತಗಳು ಬ್ರಹ್ಮಾದಿ ದೇವತೆಗಳ ಸುಖವನ್ನು ಹೆಚ್ಚಿಸುತ್ತವೆ. ಹ್ರೀಂಕಾರತ್ರಯ ಸಂಪುಟೇನ ಮಹತಾ ಮಂತ್ರೇಣ ಸಂದೀಪಿತಂ ಸ್ತೋತ್ರಂ ಯಃ ಪ್ರತಿವಾಸರಂ ತವ ಪುರೋ ಮಾತರ್ಜಪೇನ್ಮಂತ್ರವಿತ್ ತಸ್ಯ ಕ್ಷೋಣಿಭುಜೋ ಭವಂತಿ ವಶಗಾ ಲಕ್ಷ್ಮೀಶ್ಚಿರಸ್ಥಾಯಿನಿ ವಾಣಿ ನಿರ್ಮಲ ಸೂಕ್ತಿಭಾರಭರಿತ ಜಾಗರ್ತಿ ದೀರ್ಘಂ ವಯಃ. ತಾಯೇ, ನಿನ್ನ ಮಂತ್ರವು ಮೂರು ಹ್ರೀಂಕಾರವನ್ನೊಳಗೊಂಡಿದೆ. ಈ ಮಹಾಮಂತ್ರದಿಂದ ಪ್ರಭಾವಿತವಾದ ಈ ಸ್ತೋತ್ರವನ್ನು ಪ್ರತಿದಿನವೂ ನಿನ್ನ ವಿಗ್ರಹದ ಮುಂದೆ ಜಪಿಸಿದರೆ ರಾಜ ಮಹಾರಾಜರುಗಳೆಲ್ಲ ಅವನ ವಶಕ್ಕೆ ಬರುತ್ತಾರೆ.
ಸಂಪತ್ತು ಅವನ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿರುತ್ತದೆ. ಅವನ ಮಾತು ಸ್ವಚ್ಛ ಹಾಗೂ ಉತ್ತಮವಾಗಿರುತ್ತದೆ. ಅವನು ದೀರ್ಘಾಯುಷ್ಯವನ್ನು ಪಡೆದು ಬಹುಕಾಲ ಬಾಳುತ್ತಾನೆ.